ಬೆಂಗಳೂರಿನಲ್ಲಿ ಎಡಬಿಡದೆ ಸುರಿದಂತ ಮಳೆಗೆ ಅವಾಂತರಗಳ ಸರಮಾಲೆಯಾಗಿದೆ. KR Market, KP Agrahara, Rajajinagar, Richmond Town, Majestic, Jayanagar, ಹಾಗೆ ITPL, Koramangala, Madiwala ಎಲ್ಲೆಲ್ಲಿ ಸಮಸ್ಯೆಗಳಾಗಿದೆ ಅಂತ. ಹೆಬ್ಬಾಳ, ಶಾಂತಿನಗರ, BL ರಸ್ತೆ ಸೇರಿದಂತೆ ಹಲವು ರಸ್ತೆಗಳು ಜಲಾವೃತವಾಗಿದೆ. ರಸ್ತೆ ಮೇಲೆ ಪ್ರವಾಹದಂತೆ ಹರಿದಂತ ಮಳೆ ನೀರು. ಇನ್ನು ಟೂ ವೀಲರ್ಗಳ ಸಮಸ್ಯೆ ಅಂದ್ರೆ ಸೈಲೆನ್ಸರ್ಗಳಿಗೆ ನೀರು ನುಗ್ಗಿ ಬೈಕ್ಗಳು ಕೆಟ್ಟು ನಿಂತಿದ್ದಾವೆ. ಕತ್ತಲಾಗ್ತಾ ಇದ್ದ ಹಾಗೆ ಟೂ ವೀಲರ್ನವರಿಗೂ ಈ ರೀತಿಯಾದಂತಹ ಸಮಸ್ಯೆ ಎದುರಾಗಿದೆ. ಮನೆಗೆ ವಾಪಸ್ ಆಗೋದಕ್ಕೆ ಆಗದಂತ ಪರಿಸ್ಥಿತಿ. ನೀವು ನೋಡ್ತಾ ಇದ್ದೀರಲ್ಲ ದೃಶ್ಯವನ್ನ, ರಸ್ತೆ ಮೇಲೆ ಪ್ರವಾಹದ ರೀತಿಯಾಗಿ ನೀರು ಹರಿತಾ ಇದೆ. ಸಂಪೂರ್ಣವಾಗಿ ರಸ್ತೆಗಳು ಜಲಾವೃತವಾಗಿದೆ. ಎಲ್ಲೆಲ್ಲಿ ಸಮಸ್ಯೆ ಆಗಿದೆ ಅನ್ನೋದನ್ನ ನಾವು ಹೇಳ್ತಾ ಇದ್ವಿ. KR Market, KP Agrahara, Rajajinagar, Richmond Town ಇಲ್ಲೆಲ್ಲವೂ ಕೂಡ ಜನಸಂದಣಿ ಹೆಚ್ಚು, ವಾಹನ ಸಂಚಾರವೂ ಹೆಚ್ಚಾಗಿರುತ್ತೆ. Majestic, Jayanagar, ITPL, Koramangala most happening ಪ್ಲೇಸಸ್ಗಳಿವೆಲ್ಲವೂ ಕೂಡ. ಇಲ್ಲಿ ಇವತ್ತು ರಸ್ತೆಗಳು ಕೆರೆಯಂತಾಗ್ಬಿಟ್ಟಿದೆ. ಸಂಚಾರಕ್ಕೆ ಸಮಸ್ಯೆಯಾಗಿದೆ. ಯಾರೂ ಕೂಡ ಸರಿಯಾದ ಸಮಯಕ್ಕೆ ಮನೆಯನ್ನ ತಲುಪೋದಕ್ಕೆ ಸಾಧ್ಯ ಇಲ್ಲ. 2-3 ಗಂಟೆಗಳವರೆಗೂ ಕೂಡ ರಸ್ತೆಯಲ್ಲಿ ನಿಂತಲ್ಲೇ ನಿಂತಿದ್ದಂತ ವಾಹನಗಳನ್ನು ಕೂಡ ನಾವು ತೋರಿಸ್ತಾ ಇದ್ವಿ. ರಸ್ತೆ ಆ ರೀತಿಯಾಗಿ ಆಗಿದೆ ನೋಡಿ. ಸೈಲೆನ್ಸರ್ ಒಳಗಡೆ ನೀರ್ ಹೋದ್ರೆ ಬೈಕು ಸ್ಟಾರ್ಟ್ ಆಗಲ್ಲ. ಟೂ ವೀಲರ್ಗಳಿಗೆ ಈ ರೀತಿಯಾದಂತ ಸಮಸ್ಯೆ ಆಗ್ತಾ ಇದೆ. ಮಾರ್ಕೆಟ್ ರಸ್ತೆಯನ್ನ ನೋಡ್ತಾ ಇದ್ವಿ, ನೋಡ್ತಾ ಇದ್ದೀರಾ ನೀವು KR ಮಾರ್ಕೆಟ್ನ ರಸ್ತೆ. ಆಟೋ ಆಗಿರ್ಬೋದು, ಬೈಕ್ಗಳಾಗಿರ್ಬೋದು, ಬಸ್ಗೂ ಕೂಡ ಸಮಸ್ಯೆ ಆಗಿತ್ತು. ಆನಂದರಾವ್ ಸರ್ಕಲ್ನ ದೃಶ್ಯ ತೋರಿಸ್ತಾ ಇದ್ವಲ್ಲ, ಅಂತ ಬೃಹದಾಕಾರದ ಬಸ್ಸೇ ಅರ್ಧಕ್ಕರ್ಧ ಮುಳುಗಡೆ ಆಗ್ಬಿಟ್ಟಿದೆ. ಇನ್ನು ಬೈಕ್ನ ಅವಸ್ಥೆಗಳು ಯಾವ ರೀತಿ ಆಗಬಹುದು ಅಂತ ಯೋಚನೆ ಮಾಡಿ ನೀವು. ಬೈಕ್, ಆಟೋ, ಕಾರ್ಗಳು ನಿಜಕ್ಕೂ ಇವತ್ತು ದೊಡ್ಡ ಸಮಸ್ಯೆನೇ ಬೆಂಗಳೂರು ಎದುರಿಸ್ತಾ ಇದೆ. ಮೊದಲ ಮಳೆ ಅದು ಕೂಡ ಸಂಜೆಯಿಂದ ಆರಂಭ ಆಯಿತು. ಈಗ 11 ಗಂಟೆ, 11 ಗಂಟೆ ಅಷ್ಟೊತ್ತಿಗೆ ಇಷ್ಟೊಂದು ಸಮಸ್ಯೆ ಆಗಿದೆ. ಇಡೀ ರಸ್ತೆಗೆ ರಸ್ತೆಯೇ ಮುಳುಗಡೆಯಾಗಿದೆ. 118 ಮರಗಳು, ಇಲ್ಲಿವರೆಗಿನ ಸಂಖ್ಯೆಯನ್ನ ಹೇಳುವುದಾದ್ರೆ 118 ಮರಗಳು ಧರೆಗುರುಳಿದಾವೆ. ಅದರಲ್ಲಿ ಕೆಲವೊಂದನ್ನ ತೆರವುಗೊಳಿಸುವಂತ ಕೆಲಸವನ್ನ ಮಾಡಿದ್ದಾರೆ. ನೋಡಿ, ಅಲ್ಲಿ ನೋಡ್ತಾ ಇದ್ದೀರಲ್ಲ, ಫುಡ್ ಡೆಲಿವರಿ ಬಾಯ್ಸ್ ಆಗಿರ್ಬೋದು, ಎಲ್ರಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ. ಅವ್ರ ಪಾಪ ಬಿದ್ರು ಅನ್ಸುತ್ತೆ ಅಂತ ಹೇಳಿದ್ರೆ ಗುಂಡಿಯಲ್ಲಿರುತ್ತೆ, ಏನು ಏನು ಗೊತ್ತಾಗಲ್ಲ. ಸಾಮಾನ್ಯವಾಗಿ ಓಡಾಡುವವರೇ ಸಮಸ್ಯೆ ಅನುಭವಿಸ್ತಿರ್ಬೇಕಾದ್ರೆ ಇನ್ನು ನೀರ್ ತುಂಬಿರುವಂತ ರಸ್ತೆಯಲ್ಲಿ ಎಲ್ಲಿ ಗುಂಡಿ ಇದೆ, ಚರಂಡಿ ಯಾವ ಮಾರ್ಗದಲ್ಲಿದೆ ಯಾವುದು ಗೊತ್ತಾಗೋದಿಲ್ಲ. ಬಸವೇಶ್ವರ ನಗರದಲ್ಲಿ ಆಗಿರುವಂಥದ್ದು ನೋಡಿ, ಪಕ್ಕದಲ್ಲಿರೋರು ಅವ್ರಿಗೆ ಸಹಾಯ ಮಾಡ್ತಾ ಇದ್ದಾರೆ. ಫುಡ್ ಡೆಲಿವರಿ ಬಾಯ್ ಅನ್ಸುತ್ತೆ. ಎಲ್ರಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ. KR ಮಾರ್ಕೆಟ್ನ ರಸ್ತೆ ನೋಡ್ತಾ ಇದ್ದೀರಾ ನೀವು. ಜೊತೆಗೆ ರಿಚ್ಮಂಡ್ ಟೌನ್, ಕೆಲಸ ಮುಗಿಸಿ ಮನೆಗೆ ಹೋಗೋರು ಯಾವ ರೀತಿಯಾದಂಥ ಸಮಸ್ಯೆನ ಅನುಭವಿಸಿದ್ರು ಅನ್ನೋದನ್ನ ನೋಡ್ತಾ ಇದ್ದೀರಾ ನೀವು.
ಕಷ್ಟ ಆಗುತ್ತೆ ಟೂ ವೀಲರ್ನಲ್ಲಿ ಸಂಚಾರ ಮಾಡೋರಿಗೆ. ಒಂದ್ ಕಡೆಯಲ್ಲಿ ಸಂಪೂರ್ಣ ರೈನ್ ಕೋಟ್ ಹಾಕಿರ್ತಾರೆ, ಜೋರಾಗಿ ಮಳೆ ಸುರಿತಾ ಇರುತ್ತೆ, ಎದುರಿಗೇನ್ ಬರ್ತಾ ಇದೆ ಏನು ಗೊತ್ತಾಗೋದಿಲ್ಲ. ಅದ್ರ ನಡುವೆ ಬೆಂಗಳೂರಿನ ಗುಂಡಿ ಗಂಡಾಂತರಗಳು ತಿಂಗಳಿನಿಂದ ತೋರಿಸಿದ್ವಿ ನಾವು ಎಲ್ಲೆಲ್ಲಿ ಯಾವ ರೀತಿಯಾಗಿ ಸಮಸ್ಯೆ ಇದೆ ಅಂತ. ಮಳೆ ಬಂದ್ರೆ ಕೇಳ್ಬೇಕಾ ನೋಡಿ, ಆ ಟೂ ವೀಲರ್ ಸ್ಟಾರ್ಟೇ ಆಗ್ತಾ ಇಲ್ಲ. 11 ಗಂಟೆ ಸುಮಾರು, ಇನ್ನು ಅದೆಷ್ಟೊತ್ತಿಗೆ ಮನೆಗೆ ಹೋಗ್ತಾರೆ ಏನು. ಪ್ರತಿ ವರ್ಷ ಮಳೆ ಬಂದಾಗ್ಲೂ ಕೂಡ ಇದೇ ರೀತಿಯಾದಂಥ ಸಮಸ್ಯೆಯನ್ನ ಪ್ರತಿಯೊಬ್ಬ ಬೆಂಗಳೂರಿಗನು ಕೂಡ ಅನುಭವಿಸ್ತಾರೆ. ಬಿರುಗಾಳಿ ಮಳೆಗೆ ನೂರಾರು ಮರಗಳು ನೆಲಕಚ್ಚಿದೆ. ರಾಮಕೃಷ್ಣ ಆಶ್ರಮದ ಬಳಿ ಬೃಹತ್ ಮರವೊಂದು ಧರೆಗುರುಳಿದೆ. ಇನ್ನು ಮರ ಬಿದ್ದು ಕಾರು ಸಂಪೂರ್ಣವಾಗಿ ಜಖಮಾಗಿದೆ. ಸಾಕಷ್ಟು ವಾಹನಗಳಿಗೆ ಹಾನಿಯಾಗಿದೆ ಇವತ್ತು. ಕೋರಮಂಗಲದಲ್ಲಿ ಆಟೋ 2 ಕಂಬಗಳ ಮೇಲೆ ಬಿದ್ದಂತ ಮರ, ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಬಿರುಗಾಳಿ ಮಳೆಗೆ ಮರಗಳು ನೆಲಕ್ಕುರುಳಿ ಸಾಕಷ್ಟು ಹಾನಿ ಉಂಟು ಮಾಡಿದೆ. ಇದು ರಾಮಕೃಷ್ಣ ಆಶ್ರಮದ ಬಳಿ ಬೃಹತ್ ಮರವೊಂದು ಧರೆಗುರುಳಿದೆ. ಇದರಲ್ಲಿ ಕಾರು ಸಂಪೂರ್ಣವಾಗಿ ಜಖಮಾಗಿದೆ. ಅವಾಗಲೇ ಒಂದು ಆಟೋ ತೋರಿಸ್ತಾ ಇದ್ವಿ ಯಾವ ರೀತಿ ಮರ ಬಿದ್ದು ಹಾನಿಯಾಯಿತು ಅಂತ. ಈ ದೃಶ್ಯವನ್ನ ನೋಡಿ, ಕಾರ್ ಮೇಲೆ ಮರ ಬಿದ್ದಿದೆ, ಕಾರ್ ಸಂಪೂರ್ಣವಾಗಿ ಜಖಮಾಗಿದೆ. ಅದೃಷ್ಟವಶಾತ್ ಆ ಕಾರ್ನೊಳಗೆ ಯಾರು ಇರ್ಲಿಲ್ಲ ಅನ್ಸುತ್ತೆ, ಯಾವುದೇ ಪ್ರಾಣಹಾನಿ ಆಗಿಲ್ಲ. ಇಷ್ಟಕ್ಕೆ ನೆಮ್ಮದಿ ಆಗಬೇಕು, ಯಾವುದೇ ಪ್ರಾಣಹಾನಿ ಆಗಿಲ್ಲ. ಕಾರ್ ಸಂಪೂರ್ಣವಾಗಿ ಜಖಮಾಗಿದೆ. ಹತ್ತಾರು ಬೈಕ್ಗಳು, ಆಟೋಗಳು, ಕಾರ್. ಈಗ ನೀವು ನೋಡ್ತಾ ಇರುವಂತಹ ದೃಶ್ಯ ಒಂದು ರಾಮಕೃಷ್ಣ ಆಶ್ರಮದ ಮುಂದೆ ಕಾರ್ ಮೇಲೆ ಮರ ಬಿದ್ದಿರೋದು, ಮತ್ತೊಂದು ಕೋರಮಂಗಲದ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ, ಯಾವ ರೀತಿಯಾಗಿ ಸಂಪೂರ್ಣವಾಗಿ ನೀರಿನಿಂದ ಆವೃತವಾಗಿಬಿಟ್ಟಿದೆ ರಸ್ತೆಗಳು ಅಂತ. ರಸ್ತೆಯ ಪಕ್ಕದಲ್ಲಿ ನಿಲ್ಲಿಸಿರುವಂತಹ ವಾಹನಗಳು ಎಲ್ಲವೂ ಕೂಡ ಜಲಾವೃತವಾಗಿದೆ. ಆಗ್ಲೇ ಹೇಳಿದಾಗೆ ಸಂಜೆಯಿಂದ ಬಂದಂತ ಮಳೆ ಜೋರಾಗಿ ಸುರಿತು, ಬಿರುಗಾಳಿ ಸಹಿತವಾದಂತ ಮಳೆ. ಅರ್ಧ ದಿನದ ಮಳೆಗೆ ಈ ರೀತಿಯಾಗಿದೆ ಬೆಂಗಳೂರು. ನೀವು ನೋಡ್ತಾ ಇದ್ದೀರಲ್ಲ ಎರಡೂ ದೃಶ್ಯಗಳನ್ನ. ಕಾರ್ ಸೇರಿದಂತೆ ಆಟೋ, ಬೈಕ್ಗಳು, 10ಕ್ಕೂ ಹೆಚ್ಚಿನ ಬೈಕ್ಗಳು, ಆವಾಗಲೇ ನಂಬರ್ಸ್ ಬರ್ತಾ ಇತ್ತು. 10ಕ್ಕೂ ಹೆಚ್ಚಿನ ಬೈಕ್ಗಳು ಹಾನಿಯಾಗಿದೆ ಇವತ್ತಿನ ಬಿರುಗಾಳಿ ಸಹಿತ ಮಳೆಗೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಶಿವಪ್ರಸಾದ್. MG ರೋಡ್ನಿಂದ ನಮ್ಮ ಜೊತೆಗೆ ಲೈವ್ ನಲ್ಲಿ ಕನೆಕ್ಟ್ ಆಗ್ತಾ ಇದ್ದಾರೆ. ಜೊತೆಗೆ ವಿನಾಯಕ್ ಕೂಡ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಶಾಂತಿನಗರದಿಂದ. ಮಾತನಾಡಿಸ್ತೀನಿ. ಶಿವಪ್ರಸಾದ್, ಅಲ್ಲಿಯ ಪರಿಸ್ಥಿತಿಯನ್ನು ವಿವರಿಸಬಹುದಾ? ಪ್ರತಿಯೊಂದು ಸ್ಥಳದ ದೃಶ್ಯಗಳನ್ನ ನಾವು ನೋಡ್ತಾ ಇದ್ವಿ, ಸಂಪೂರ್ಣವಾಗಿ ಜಲಾವೃತವಾಗಿದೆ, ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ನೀವಿರುವಂತಹ ಸ್ಥಳದಲ್ಲಿ ಪರಿಸ್ಥಿತಿ ಹೇಗಿದೆ ಶಿವಪ್ರಸಾದ್?
ಚೈತ್ರ, ಇಂದು ಸಂಜೆಯಿಂದಲೂ ಕೂಡ ಬಿರುಗಾಳಿ ಸಹಿತ ಭಾರಿ ಮಳೆಯಿಂದಾಗಿ ಬೆಂಗಳೂರಿನ ಹಲವು ರಸ್ತೆಗಳು ಜಲಾವೃತವಾಗಿರ್ತಕ್ಕಂಥದ್ದು. ಕೆರೆಯಂತಾಗಿರ್ತಕ್ಕಂಥ ರಸ್ತೆಗಳಲ್ಲಿ ವಾಹನ ಸವಾರರು ನಿಜಕ್ಕೂ ಕೂಡ ಜೀವವನ್ನ ಕೈಯಲ್ಲಿ ಹಿಡಿದು ಸಂಚಾರ ಮಾಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಉದ್ಭವವಾಗಿರ್ತಕ್ಕಂಥದ್ದು. ವೀಕೆಂಡ್ ಮೂಡ್ನಲ್ಲಿ ಇದ್ದಂತಹ ಬೆಂಗಳೂರು ಲೈಫನ್ನ ಎಂಜಾಯ್ ಮಾಡಬೇಕು ಅಂತ ಹೇಳಿ ಮನೆಯಿಂದ ಹೊರಗಡೆ ಬಂದಿದ್ರು. ಕಾರ್ನಲ್ಲಿ ಬಂದ್ರು ಕೂಡ, ದ್ವಿಚಕ್ರ ವಾಹನದಲ್ಲಿ ಬಂದ್ರು ಕೂಡ ಹೊರಗಡೆ ಬಂದಿರತಕ್ಕಂಥ ಬೆಂಗಳೂರಿಗರಿಗೆ ನಿಜಕ್ಕೂ ಕೂಡ ನರಕದ ಸದೃಶ ಆಗಿರ್ತಕ್ಕಂಥದ್ದು. ನೀವೀಗಾಗಲೇ ನಾನು ಹಿಂಭಾಗದಲ್ಲಿ ಗಮನಿಸ್ತಾ ಇದ್ದೀರಾ, ಬೆಂಗಳೂರಿನ ಬಹುತೇಕ ರಸ್ತೆಗಳಲ್ಲಿ 100ಕ್ಕೂ ಹೆಚ್ಚು ಮರಗಳು ಈಗಾಗಲೇ ಧರೆಶಾಹಿ ಆಗಿರ್ತಕ್ಕಂಥದ್ದು. ಟಿವಿ ನನ್ನ ದೃಶ್ಯಾವಳಿಗಳು ನೀವು ಈಗಾಗಲೇ ಗಮನಿಸಬಹುದಾಗಿದೆ. ರೆಸಿಡೆನ್ಸಿ ರಸ್ತೆಯಲ್ಲಿ ನಾವಿದ್ದೇವೆ. ರೆಸಿಡೆನ್ಸಿ ರಸ್ತೆಯಲ್ಲಿರ್ತಕ್ಕಂಥ ಈ ಒಂದು ಖಾಸಗಿ ರೆಸ್ಟೋರೆಂಟ್ ನ ಒಳಭಾಗದಲ್ಲಿದ್ದಂತಹ ಸುಮಾರು 30 ಅಡಿ ಉದ್ದದ ಬೃಹತ್ ಮರವೊಂದು ಫುಟ್ಪಾತ್ ಮೇಲೆ ಉರುಳು ಬಿದ್ದಿರ್ತಕ್ಕಂಥದ್ದು ನೀವೀಗಾಗಲೇ ಗಮನಿಸ್ತಾ ಇದ್ದೀರಾ. ಅಪಾಯಕಾರಿ ಸ್ಥಿತಿಯಲ್ಲಿರ್ತಕ್ಕಂಥದ್ದು. ಸಾಮಾನ್ಯವಾಗಿ MG ರಸ್ತೆ ಹಾಗೂ ರೆಸಿಡೆನ್ಸಿ ರಸ್ತೆಗಳಲ್ಲಿ ವೀಕೆಂಡ್ಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಜನರು ಶಾಪಿಂಗ್ ಅನ್ನ ಮಾಡೋದಕ್ಕೆ ಬರ್ತಾರೆ. ಅವರೆಲ್ಲರೂ ಕೂಡ ಫುಟ್ಪಾತ್ ಮೇಲೆ ಸಂಚಾರವನ್ನ ಮಾಡ್ತಿರ್ತಾರೆ. ಇದೇ ಒಂದು ಸಂದರ್ಭದಲ್ಲಿ ಮಳೆ ಬಂದಂತ ಸಂದರ್ಭದಲ್ಲಿ ಇಂದು ಸಂಜೆ ಮರ ಉರುಳು ಬಿದ್ದಿರ್ತಕ್ಕಂಥದ್ದು. ಸುಮಾರು 30 ಅಡಿ ಉದ್ದದ ಮರ ಇದು. ಅಂದ್ರೆ ರೆಸ್ಟೋರೆಂಟ್ ನ ಒಳಭಾಗದಲ್ಲಿ ಇರ್ತಕ್ಕಂಥ ಮರ ಬುಡ ಸಮೇತ ಧರೆಶಾಹಿ ಆಗಿರ್ತಕ್ಕಂಥದ್ದು ನೀವೀಗಾಗಲೇ ಗಮನಿಸ್ತಾ ಇದ್ದೀರಾ. ಯಾವ ರೀತಿಯಾಗಿ ಅಪಾಯಕಾರಿ ಸ್ಥಿತಿಯಲ್ಲಿ ಈ ಒಂದು ಕೇಬಲ್ ನ ಲೈನ್ ಮೇಲೆ ಮರ ಉರುಳು ಬಿದ್ದಿರ್ತಕ್ಕಂಥದ್ದು ಅಂತೇಳಿ, ಎಷ್ಟು ಗಂಟೆಗೆ ಘಟನೆ ನಡೆಯಿತು, ಯಾವ ರೀತಿಯಾಗಿ ಒಂದು ಘಟನೆ ನಡೀತು, ಯಾವ ರೀತಿಯಾಗಿ ಮರ ಬಿತ್ತು ಅನ್ನೋದ್ರ ಬಗ್ಗೆ ಇಲ್ಲಿರ್ತಕ್ಕಂಥ ಪ್ರತ್ಯಕ್ಷ ದರ್ಶಿಗಳು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ತಾ ಹೋಗ್ತೇನೆ. ಸರ್, ಎಷ್ಟು ಗಂಟೆಗೆ ಆಗಿದೆ ಅಂತ ಮರ ಬಿದ್ದಿದ್ದು?
ಸರ್, ಸುಮಾರು ಒಂದು 6, 6:30 ಅಷ್ಟರೊಳಗೆ ಆಗಿರ್ಬೇಕು ಸರ್. ಹೌದು, ಒಳಗೆ ಯಾರು ಇತ್ತಿಲ್ಲ.
ಕಸ್ಟಮರ್ಸ್ ಯಾರು ಇರ್ಲಿಲ್ವಾ ಸರ್ ರೆಸ್ಟೋರೆಂಟ್ ಅಲ್ಲಿ?
ಆ ಜಾಗದಲ್ಲಿ ಎಲ್ಲ ಕವರೇಜ್ ಕ್ಲೋಸ್ ಮಾಡಿದ್ವಿ ನಾವು. ಹೌದು,
ಓಕೆ, ಯಾವುದೇ ರೀತಿ ಅನಾಹುತ ಆಗಿಲ್ಲ?
ಯಾರಿಗೂ ಏನೂ ಅನಾಹುತ ಆಗಿಲ್ಲ. ಇದು ಮುಂದೆ ಒಂದು ಆಟೋ ಇತ್ತು, ಆಟೋಗೆ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಬಟ್ ಡ್ರೈವರ್ಗೆ ಏನಾಗಿಲ್ಲ, ಬಚಾವ್ ಆಗಿದ್ದಾರೆ.
ಸ್ವಲ್ಪ ಡ್ಯಾಮೇಜ್ ಆಗಿತ್ತು ಆಟೋ ಮೇಲೆ ಬಿತ್ತ ಅಂತ.
ಹೌದು, ಆಟೋ ಹಿಂದ್ಗಡೆ ಬಿದ್ದಿದೆ, ಬಟ್ ಮುಂದ್ಗಡೆ ಡ್ರೈವರ್ಗೆ ಏನೂ ಆಗಿಲ್ಲ, ಡ್ರೈವರ್ ಚೆನ್ನಾಗಿದ್ದಾರೆ.
ಆಟೋ ಮಾತ್ರ ಸ್ವಲ್ಪ ಜಖಮ್ ಆಗಿರತಕ್ಕಂಥದ್ದು.
ಸ್ವಲ್ಪ ಹಿಂದ್ಗಡೆ ಸ್ವಲ್ಪ ಜಾಮ್ ಆಗಿದೆ ಅಷ್ಟೇ.
ಅಂದ್ರೆ ಫುಟ್ಪಾತ್ ಮೇಲೆ ಯಾರು ಇರ್ಲಿಲ್ವಾ ಸರ್ ಮರ ಬೀಳ್ಬೇಕು?
ಈ ಫುಟ್ಪಾತಲ್ಲಿ ಯಾರು ಇತ್ತಿಲ್ಲ. ಜೋರು ಮಳೆ ಇತ್ತು, ಗಾಳಿ ಬೇರೆ ಇತ್ತು. ಆ ಟೈಮಲ್ಲಿ ಗುಡುಗು ಬಂತು. ಅದು ಒಂದು 10-15 ನಿಮಿಷ ಟೈಮಲ್ಲಿ ಇದಾಗಿರೋದು. ಮಳೆ ಬಂದು ಒಂದು 10-15 ನಿಮಿಷ ಟೈಮಲ್ಲಿ.
ಚೈತ್ರ, ಈಗಾಗಲೇ ನೀವು ಈಗಾಗಲೇ ಗಮನಿಸ್ತಾರೆ, ಅದೃಷ್ಟವಶಾತ್ ಯಾರಿಗೂ ಕೂಡ ಯಾವುದೇ ರೀತಿ ಅನಾಹುತ ಆಗಿಲ್ಲ. ಬೆಂಗಳೂರಿನ ಬಹುತೇಕ ಭಾಗಗಳಲ್ಲಿ ಇದೇ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅಂಡರ್ ಪಾಸ್ಗಳಂತೂ ಕೂಡ ಬೆಂಗಳೂರಿನಲ್ಲಿ ಪ್ರತಿ ಬಾರಿ ಮಳೆ ಬಂದಾಗಲೂ ಕೂಡ ಅಂಡರ್ ಪಾಸ್ಗಳಲ್ಲಿ ವಾಟರ್ ಲಾಗಿಂಗ್ ಆಗುತ್ತೆ. ಹೀರೋ ಥಿಯೇಟರ್ನ ಮುಂಭಾಗದ ಇರ್ತಕ್ಕಂಥ ಅಂಡರ್ ಪಾಸ್ ನಲ್ಲೂ ಕೂಡ BMTC bus ಒಂದು ಮಳೆಗೆ ಸಿಲುಕಿರ್ತಕ್ಕಂಥದ್ದು. ಜಲಾವೃತವಾಗಿರ್ತಕ್ಕಂಥ ಅಂಡರ್ ಪಾಸ್ ನಲ್ಲಿ ಮಹಿಳೆಯರು, ಮಕ್ಕಳು ಸೇರಿದಂತೆ 10ಕ್ಕೂ ಹೆಚ್ಚು ಪ್ರಯಾಣಿಕರು ಆ ಒಂದು ಬಸ್ನಲ್ಲಿ ನೆಲಮಂಗಲದಿಂದ ಮೆಜೆಸ್ಟಿಕ್ ನಡೆಗೆ ತೆರಳುತ್ತಿದ್ರು. ಈ ಒಂದು ಸಂದರ್ಭದಲ್ಲೂ ಕೂಡ ಮಳೆ ಹೆಚ್ಚಿನ ಪ್ರಮಾಣದಲ್ಲಿದ್ದಂಥ ಸಂದರ್ಭದಲ್ಲಿ ಆ ಒಂದು ಅಂಡರ್ ಪಾಸ್ ನಲ್ಲಿ ವಾಟರ್ ಲಾಗಿಂಗ್ ಆಗಿ BMTC bus ಮುಂದಕ್ಕೂ ತೆರಳಲಾಗದೆ ಹಿಂದಕ್ಕೂ ತೆರಳಲಾಗದೆ ನಿಂತಲ್ಲೇ ನಿಂತಿ ವಾಟರ್ ಲಾಗಿಂಗ್ ನಲ್ಲಿ ನಿಂತಿತ್ತು. ತದನಂತರದಲ್ಲಿ ಅಲ್ಲಿರ್ತಕ್ಕಂಥ ಚಾಲಕ ಹಾಗೂ ಅಲ್ಲಿರ್ತಕ್ಕಂಥ BMTC ಬಸ್ನ ನಿರ್ವಾಹಕನ ಸಮಯ ಪ್ರಜ್ಞೆಯಿಂದ ಅಲ್ಲಿರ್ತಕ್ಕಂಥ ವಾಹನ ಸವಾರರ ಸ್ಥಳೀಯರ ಸಹಕಾರದಿಂದ ಬಸ್ನ ಒಳಭಾಗದಲ್ಲಿದ್ದ ಎಲ್ಲ ಪ್ರಯಾಣಿಕರನ್ನು ಕೂಡ ಹೊರತರುವಂತಹ ಪ್ರಯತ್ನವನ್ನು ಮುಂದುವರಿಸಿರ್ತಕ್ಕಂಥದ್ದು.
ಓಕೆ,
ಅಷ್ಟೇ ಅಲ್ಲದೆ ಮೆಟ್ರೋ ಟ್ರ್ಯಾಕ್ ಮೇಲೆ ಕೂಡ ಮರದ ಕೊಂಬೆ, ಬೃಹತ್ ಮರದ ಕೊಂಬೆ ಉರುಳು ಬಿದ್ದಿದ್ರಿಂದ ಮೆಟ್ರೋ ಸಂಚಾರದಲ್ಲೂ ಕೂಡ ವ್ಯತ್ಯಯ ಕಂಡು ಬಂದಿತ್ತು.
ಎಸ್
MG ರಸ್ತೆಯಿಂದ ಇಂದಿರಾನಗರದ ವರೆಗೂ ಕೂಡ ಮೆಟ್ರೋ ಸಂಚಾರದಲ್ಲಿ ವ್ಯತ್ಯಯವಾಗಿತ್ತು. ತದನಂತರದಲ್ಲಿ ಈಗಾಗಲೇ ಮೆಟ್ರೋ ಟ್ರ್ಯಾಕ್ ಮೇಲೆ ಇದ್ದಂತಹ ಮರದ ಕೊಂಬೆಯನ್ನು ಕೂಡ ತೆರವುಗೊಳಿಸಿರ್ತಕ್ಕಂಥದ್ದು. ಈ ರೀತಿಯಾಗಿ ಬೆಂಗಳೂರಿನ ಹಲವು ಭಾಗಗಳಲ್ಲಿ ಹಲವು ಅನಾಹುತಗಳು ಸಂಭವಿಸಿರ್ತಕ್ಕಂಥದ್ದು. ಚೈತ್ರ.
ಶಿವಪ್ರಸಾದ್ ಹಾಗೆ ಸಂಪರ್ಕದಲ್ಲಿದೆ.